ಒಂದು ಕತೆ ಹೇಳ್ತೀನಿ, ಒಂದು ಸ್ಟೋರಿ, ಇದೇ ಒಂದು ಹೋರಾಟಗಾರರ ಕತೆ ಹೇಳ್ತೀನಿ. ಲಾಸ್ಟ್ ಟೈಮ್ ನಮ್ಮ ಗೆಳೆಯರು ದಿನೇಶ್ ಕುಮಾರ್ ತಿನು ಅವರು ಸಿಕ್ಕಿದ್ರು. ಅವ್ರು ಮಾತಾಡ್ತಾ ಇದ್ವಿ, ನಾವು ಕನ್ನಡದ ಬಗ್ಗೆ ಎಲ್ಲ ಮಾತಾಡ್ತೀವಿ. ಒಂದು ಸ್ಟೋರಿ ಹೇಳಿದರು, ಏನು ಗೊತ್ತಾ? ಲಾಸ್ಟ್ ಒಂದು ಕೆಲವು ದಶಕಗಳ ಹಿಂದೆ ನೈಋತ್ಯ ರೈಲ್ವೆ ಏನಿದೆಯಲ್ಲ, ಅದಕ್ಕೊಂದು ನಾಲ್ಕು ಸಾವಿರ ಎಂಪ್ಲಾಯ್ಮೆಂಟ್ ಬೇಕಿತ್ತು, ಡಿ ದರ್ಜೆಯ ಉದ್ಯೋಗ. ಸೊ ಆವಾಗ ಏನಾಗಿತ್ತು ಗೊತ್ತಾ, ಬಿಹಾರದಿಂದ ಸ್ಪೆಷಲ್ ಟ್ರೈನ್ ಕರ್ನಾಟಕಕ್ಕೆ ಬಂದಿತ್ತು. ಎಷ್ಟು ಮಂದಿ ಗೊತ್ತಾ? ಹತ್ತು ಸಾವಿರ ಮಂದಿ ಬಿಹಾರದ ಹುಡುಗರನ್ನು ಕರ್ಕೊಂಡು ಇಲ್ಲಿಗೆ ಬಂದಿದ್ರು. ಸ್ಪೆಷಲ್ ಬೋಗಿ ಅವ್ರಿಗೆ, ಅವ್ರಿಗೆ ವಸತಿ ಊಟ ಎಲ್ಲ ಫ್ರೀ. ಏನು ಆಮೇಲೆ ಏನು ಗೊತ್ತಾ, ಅಲ್ಲಿ ಈ ಟೆನ್ ತೌಸಂಡ್ ಮಂದಿ ಅಲ್ಲಿನ ಯುವಕರಲ್ಲಿ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ ಈ ನಾಲ್ಕು ಸಾವಿರ ಉದ್ಯೋಗಗಳನ್ನು ಪಡೆಯೋದಕ್ಕೆ. ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಆ ಎಕ್ಸಾಮ್ ಇರೋದು ಇಂಗ್ಲೀಷ್ ಮತ್ತು ಹಿಂದಿನಲ್ಲಿ ಮಾತ್ರ. ಅದಕ್ಕೆ ಬೇಕಾಗಿರೋ qualification S S L C. Kannada ನಾಡಿನ ಮಕ್ಕಳು ಎಸ್ ಎಸ್ ಎಲ್ ಸಿ ಆದವರು ಅವ್ರಿಗೆ ಇಂಗ್ಲೀಷ್ ಹಿಂದಿ ಬರೋಕ್ಕೆ ಸಾಧ್ಯ ಇದೆಯಾ? ಹ್ಞೂ ಇಲ್ಲ ಅಲ್ವಾ? ಇದನ್ನು ಮನವರಿಕೆ ಮಾಡಿಕೊಂಡು ಇದು ಇಲ್ಲಿ ದುರಂತ ನಡೀತಾ ಇದೆ, ಇಲ್ಲಿ ಅನ್ಯಾಯ ನಡೀತಾ ಇದೆ ಅಂತ ಇದೇ ಕರ್ನಾಟಕ ರಕ್ಷಣಾ ವೇದಿಕೆಯವರು ತುಂಬ ಹೋರಾಟ ಮಾಡಿದರು, ತುಂಬ ಗಲಾಟೆ ಮಾಡಿದರು. ಕೊನೆಗೆ ಎಷ್ಟೆಷ್ಟು ಹೇಳಿದ್ರು ಕೇಳಲಿಲ್ಲ, ಕೊನೆಗೆ ಕ್ಯಾಬಿನ್ಗೆ ನುಗ್ಗಿಯ ಗಲಾಟೆ ಮಾಡಿದರು. ಕೊನೆಗೆ ಇಲ್ಲಿಂದ ಲೆಟ್ರ್ ಹೋಯಿತು, ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗ್ತಾ ಇದೆ, ಇಲ್ಲಿ ಎಕ್ಸಾಮ್ ಮಾಡಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ನಂತರ ಇದೇ ಆಟನ ಬಿಹಾರದಿಂದ ಮತ್ತೆ ಮಹಾರಾಷ್ಟ್ರಕ್ಕೂ ಶುರು ಮಾಡಿದರು. ಮಹಾರಾಷ್ಟ್ರ ಕೂಡ ನಮ್ಮ ಕರ್ನಾಟಕದ ಇದೇ ಹೋರಾಟಗಾರರ ಮಾದರಿಯನ್ನೇ ತಗೊಂಡು, ಬಟ್ ಅವ್ರು ತುಂಬ ಅಗ್ರೆಸಿವ್ ಆಗಿದ್ರು, ಹೊಡೆದು ಬಡ್ದೆಲ್ಲ ಹಾಕಿದ್ರು. ನಮ್ಮಲ್ಲಿ ಹೊಡೆದು ಹೊಡೆದು ಹೊಡಿಬಡಿ ಎಲ್ಲ ನಡೆದಿರಲಿಲ್ಲ. ಅವರು ಅದೇ ರೀತಿಯಾಗಿ ರಿಪೋರ್ಟ್ ಕೊಟ್ಟರು. ಕೊನೆಗೆ ತಮಿಳ್ನಾಡಿನಲ್ಲೂ ಇದೇ ಆಯಿತು ನೋಡಿ. ಕೊನೆಗೆ ಇದು ಈ ಶುರು ಮಾಡ್ಕೊಂಡಿರುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟನ ಶುರು ಮಾಡ್ಕೊಂಡಿರೋದು. ಆದರೆ ಎಲ್ಲ ರಾಜ್ಯಗಳಲ್ಲಿ ಅದರ ಪ್ರತಿಫಲನ ಹೇಗೆ ಆಯಿತು ನೋಡಿ. ಕೊನೆಗೆ ಆವಾಗ ಇದ್ದಿದ್ವಂಥದ್ದು, ಕಳಿಸಿರುವಾಗ ಇದ್ದಿರುವಂಥದ್ದು ಲಾಲೂ ಪ್ರಸಾದ್ ಯಾದವ್ ಅವರು. ಕೊನೆಗೆ ನೆಕ್ಸ್ಟ್ ಮಮತಾ ಬ್ಯಾನರ್ಜಿ ಅವರು ರೈಲ್ವೆ ಮಂತ್ರಿಯಾಗಿ ಬಂದ ಮೇಲೆ ಎಲ್ಲ ಪ್ರಾದೇಶಿಕ ಭಾಷೆ ಭಾಷೆಯಲ್ಲಿ ಈ ಎಕ್ಸಾಮ್ಸ್ಗಳನ್ನು ಬರೆಯುವಂಥ ಒಂದು ಅವಕಾಶ ಮಾಡಿಕೊಟ್ರು. ಹಾಗೆಯೇ ಏಕಕಾಲದಲ್ಲಿ ದೇಶದಾದ್ಯಂತ ರೈಲ್ವೆ ಉದ್ಯೋಗ ಮಾಡುವ ಒಂದು ನಿಯಮಗಳನ್ನು ಕೂಡ ತಂದರು. ಯಾಕಂತ ಹೇಳಿದರೆ ನೋಡಿ, ಇಲ್ಲಿ ಏನು ಎಕ್ಸಾಮ್ ಮಾಡ್ತಾ ಇದ್ರೆ ಅವಾಗ ಅಲ್ಲಿ ಬಿಹಾರದಿಂದ, ಮಹಾರಾಷ್ಟ್ರದಿಂದ, ಇನ್ನೊಂದು ಯು ಪಿಯಿಂದೆಲ್ಲ ಬರೋದು. ಸೊ ಅದೆಲ್ಲ ಬೇಡ, ಏಕಕಾಲಕ್ಕೆ ನಡೆದಾಗ, ದೇಶದಾದ್ಯಂತ ನಡೆದಾಗ ಅವರವ್ರ ರಾಜ್ಯದಲ್ಲಿ ಅವರವರು ಕಂಪ್ಲೀಟ್ ಮಾಡ್ತಾ ಇದ್ರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಆ ನಿಯಮಗಳನ್ನು ತಂದರು. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟದಿಂದಾಗಿ ನಂತರದಲ್ಲಿ ಮೂರು ಸಾವಿರದ ಐನೂರು ಕನ್ನಡದ ಹುಡುಗರು ಉದ್ಯೋಗ ಪಡ್ಕೊಂಡ್ರು. ಜಸ್ಟ್ ಅವರು ಉದ್ಯೋಗ ಪಡ್ಕೊಂಡಿದ್ದು ಮಾತ್ರ ನಾನು ಹೇಳ್ತಾ ಇಲ್ಲ, ಅಲ್ಲಿ ಎಂತಹ ಒಂದು ಅವರೊಂದು ಇದನ್ನು ಪ್ರೆಸಿಡೆನ್ಸಿನ ಸೆಟ್ ಮಾಡಿದ್ರು ಅವರು. ಬೇರೆ ಬೇರೆ ರಾಜ್ಯಗಳು ಕೂಡ ಅದರ ಬಗ್ಗೆ ವಿರುದ್ಧವಾಗಿ ನಿಲ್ಲೋದಕ್ಕೆ, ಕೊನೆಗೆ ರೈಲ್ವೆ ಸಚಿವಾಲಯ ಆ ವಿಚಾರದಲ್ಲಿ ಆ ಕ್ಲಾಸನ್ನು ತಿದ್ದುಪಡಿ ಮಾಡೋದಕ್ಕೆ ಕಾರಣ ಆಯಿತು ಅಂತ ಹೇಳಿದರೆ, ನಾವು ಈ ಕನ್ನಡ ಹೋರಾಟಗಾರರನ್ನು, ಅವರ ಆಶಯಗಳನ್ನು, ಅವರ ಬದ್ಧತೆಗಳನ್ನು ಗೌರವದಿಂದ ನೋಡಬೇಕಾ ಬೇಡವಾ? ಯಾಕಂತ ಹೇಳಿದರೆ ಕೆಲವು ಕಾಮೆಂಟ್ಗಳು, ಕೆಲವು ತುಂಬ ಬುದ್ಧಿವಂತರು ಅಂತ ಹೇಳಿದವರ ಕಾಮೆಂಟ್ಗಳು ನೋಡಿದಾಗೆಲ್ಲ ಬೇಜಾರಾಗಿತ್ತು. ಇವರು ಹಂಗೆ ಮಾಡಿದ ಸರಿನಾ, ಹಿಂಗೆ ಮಾಡಿದ ಸರಿನಾ, ಅದು ಇದು ಏನು ಜಸ್ಟ್ ಬೋರ್ಡ್ ಹೊಡೆದಿರೋ ವಿಚಾರ ಎಲ್ಲ ಹೇಳ್ತಾರೆ. ಆದರೆ ಇದೆಲ್ಲವನ್ನ ಹೀಗೆ ಬೆಳೆಯೋಕ್ಕೆ ಬಿಟ್ಟರೆ ಕೊನೆಗೆ ಏನಾಗಬಹುದು? ನಾನಿದು ತುಪ್ಪ ಸೂರ್ಯಕ್ಕೆ ಹೇಳ್ತಾ ಇಲ್ಲ. ಇಸ್ರೇಲ್ ಫೆಲಸ್ತೀನಲ್ಲಿ ಆಗ್ತಾ ಇರೋದೇನು ಆಗ್ತಾ ಇರೋದೇನು ಅಲ್ಲಿ ಬೇರೆ ಏನೂ ಇಲ್ಲ, ಯುದ್ಧ ಏನೂ ಇಲ್ಲ. ಮೂಲ ನಿವಾಸಿಗಳು ಹೊರಗಿನವರು ಬಂದಾಗ ಮೈಮರೆತು ಬೆಪ್ಪರಂಗೆ ಕೂತಿದೆ. ಕೊನೆಗೆ ಇಷ್ಟು ದೊಡ್ಡ ಜಗತ್ತೇ ಮ ಬೆಚ್ಚಿ ಬೀಳುವಂಥ ಯುದ್ಧಗಳಲ್ಲಿ ನಡೀತಾ ಇದೆ. ವಲಸೆ ಮೂಲ ಜನರು ಅಂದರೆ ಏನು ಹೇಳ್ತಾ ಇದ್ದೀನಿ, ನೀವು ಇನ್ನೊಬ್ರು ಬರಬಾರ್ದು ಅಂತಲ್ಲ, ಎಲ್ಲರೂ ಬರಬೇಕು, ಚೆನ್ನಾಗಿರಬೇಕು, ಹೊಂದಾಣಿಕೆಯಿಂದ ಬಾಳಬೇಕು, ಎಲ್ಲ ಹೌದು. ಆದರೆ ಬಂದುಬಿಟ್ಟು ಇಲ್ಲಿನ ವೋಟ್ ಬ್ಯಾಂಕು, ಇಲ್ಲಿನ ರಾಜಕಾರಣ ಮಾಡೋಕ್ಕೆ ಶುರು ಮಾಡಿಕೊಂಡು, ಇಲ್ಲಿನ ಭೂಮಿ ನುಂಗ್ಕೊಂಡು ಇಲ್ಲಿ ಬಂದು ಅವರೇ ದೊಡ್ಡ ಜನರಾಗಿ ಮೆರೆಯೋದು, ಕನ್ನಡದವ್ರನ್ನ ಸೆಕೆಂಡ್ ದರ್ಜೆ ಥರ ನೋಡ್ಕೊಳ್ತೀವಿ ಅಂತ ಹೇಳಿದರೆ ಅದಕ್ಕೆ ಬಿಡೋದು ಆತ್ಮಾಭಿಮಾನ ಶೂನ್ಯರ ಒಂದು ಲಕ್ಷಣ. ಅದನ್ನು ಕರ್ನಾಟಕದ ಕನ್ನಡಿಗರು ಯಾವತ್ತೂ ಮಾಡಲಿಕ್ಕೆ ಬಿಡಕೂಡ್ದು. ಇವಾಗ ನೋಡಿ, ಮೊನ್ನೆ ಇದು ನ್ಯೂ ಇಯರ್ದು ಇದಾಯಿತು. ನ್ಯೂ ಇಯರಲ್ಲಿ ಯಾವ ಒಬ್ಬ ಹುಡುಗ ಕುಡ್ಕೊಂಡು ಏನೋ ಒಂದು ಮಾಡ್ತಾ ಇದ್ದ. ಶುರು ನ್ಯಾಷನಲ್ ಮೀಡಿಯಾದಲ್ಲಿ ಶುರು ಮಾಡ್ಕೊಂಡ್ರು, ಬ್ಯಾಂಗ್ಳೂರಲ್ಲಿ ಹಿಂಗಾಗ್ತದೆ, ಬ್ಯಾಂಗ್ಳೂರಲ್ಲಿ ರಕ್ಷಣೆ ಇಲ್ಲ. ಅವತ್ತೊಂದು ದಿವಸ ಯಾವುದೋ ಒಂದು ಹುಡುಗಿಯ ಮೈ ಮುಟ್ಟಿದ್ರು, ಇಡೀ ಇಂಟರ್ನ್ಯಾಷನಲ್ ಸುದ್ದಿಯಾಗಿತ್ತು, ಬೆಂಗಳೂರಿನಲ್ಲಿ ಹುಡುಗಿಯರಿಗೆ ರಕ್ಷಣೆ ಇಲ್ಲ. ಬೆಂಗಳೂರಿನಲ್ಲಿ ನಮ್ಮ ಕಲ್ಚರ್ ಕಡಲೆಕಾಯಿ ಪರಿಷೆ ಮಾಡ್ತೀವಿ, ಆವಾಗ ಇಂಥದ್ದು ಯಾವುದು ನಡೆಯೋದಿಲ್ಲ. ಕರಗ ಮಾಡ್ತೀವಿ, ಇಂಥ ಯಾವುದೇ ದಾಂಧಲೆ ನಡೆಯೋದಿಲ್ಲ. ಉರುಸ್ ಮಾಡ್ತೀವಿ, ಏನೂ ನಡೆಯೋದಿಲ್ಲ. ನಾನು ಹೇಳ್ತಾ ಇರೋದು, ಬಂದು ಇಲ್ಲಿ ನಮ್ಮ ಎಮ್ ಜಿ ರೋಡಲ್ಲಿ, ಬ್ರಿಗೇಡ್ ರೋಡಲ್ಲಿ ಏನು ಅವರ ಸ್ಟೈಲ್ ಏನಿದೆ ಅದನ್ನು ಮಾಡಿಕೊಂಡು ಕೊನೆಗೆ ಹೇಳೋದೇನು, ಬೆಂಗಳೂರಲ್ಲಿ ರಕ್ಷಣೆ ಇಲ್ಲ, ಬೆಂಗಳೂರಲ್ಲಿ ರಕ್ಷಣೆ ಇಲ್ಲ. ಬೆಂಗಳೂರಿನ ಕಲ್ಚರ್ ಹೌದಾ ಅದು? ಅದು ನಮ್ಮ ಕಲ್ಚರ್ ಆಗಿದೆಯಾ? ನಾವು ಯಾವತ್ತಾದರೂ ನಮ್ಮ ಹುಡುಗರು ಹೋಗಿ ಅಲ್ಲಿ ಏನಾದರೂ ಅನ್ಯಾಯ ಮಾಡಿದಾರಾ? ಇಲ್ಲ ಅಲ್ವಾ? ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಮತ್ತೆ ನ್ಯಾಷನಲ್ ಮೀಡಿಯಾಗಳು ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು ತರಕ್ಕೆ ಹೇಗೆ ರಿಪೋರ್ಟ್ ಮಾಡ್ತವೆ? ಹಾಗಿದ್ದಾಗ ನಾವು ನಮ್ಮ ನಾವು ಎಷ್ಟು ಎಚ್ಚರದಿಂದ ಇರಬೇಕು ಅನ್ನೋದಲ್ವಾ? ಇನ್ನೊಂದು ಸೂಕ್ಷ್ಮ ಏನು ಗೊತ್ತಾ, ಅವ್ರು ಬರಲಿ, ಬಂದು ಇಲ್ಲಿ ಅಂದರೆ ನಾವು ನಾವು ಇದು ಒಂದು ಗ್ಲೋಬಲೈಸೇಷನ್ನ ಯುಗ, ನಾವು ಏನು ಇಲ್ಲಿ ನಾವು ಮಾತ್ರ ಇರ್ತೀವಿ ಅಂತ ಬೇಲಿ ಕಟ್ಕೊಂಡು ಕೂರ್ಲಿಕ್ಕಾಗೋದಿಲ್ಲ, ನಾವು ಹೋಗಬೇಕು, ಅವರು ಬರಬೇಕು, ಎಲ್ಲ ಇದೆ. ಆದರೆ ನಾನು ನಿನ್ನ ಮನೆಗೆ ಬಂದಾಗ ನಾನು ನಿನ್ನ ಮನೇಲಿ ಇದ್ದೀನಿ ಅನ್ನೋ ಪ್ರಜ್ಞೆ ನನಗೆ ಒಂದು ಸಣ್ಣದಾದರೂ ಇರಬೇಕು, ಅಷ್ಟು ಒಂದು ಸೂಕ್ಷ್ಮತೆ ಇರಬೇಕು, ಆ ಒಂದು ವಿನಯತೆ ಇರಬೇಕು. ಇದು ಯಾವುದೂ ಇಲ್ಲದೇ ಅವರೇ ಹಾರಾಡ್ತಾ ಇದ್ದರೆ ಹೇಗೆ? ಕೆಲವೊಮ್ಮೆ ಏನಾಗುತ್ತೆ, ಅವ್ರಿಗಷ್ಟು ಬುದ್ಧಿ ಇಲ್ಲ ಅಂದರೆ ನಾವು ಅಂತಹ ಒಂದು ವಾತಾವರಣವನ್ನು ಕಟ್ಟಿಕೊಡ್ಬೇಕಾಗತ್ತೆ. ನಾವು ಎಲ್ಲ ಬೋರ್ಡ್ಗಳನ್ನು, ಎಲ್ಲ ಬ್ಯಾಂಕ್ಗಳಲ್ಲೂ, ಎಲ್ಲ ರೈಲ್ವೆ ಎಕ್ಸಾಮ್ಸು ಹಾಗೆ ಎಲ್ಲವನ್ನು ಅವ್ರಿಗೆ ಬೇಕು ಬೇಕಾದಂಗೆ ಅವ್ರದ್ದೇ ಏರಿಯಾ ಅನ್ನೋಂಗೆ ಮಾಡಿಕೊಟ್ರೆ ಮತ್ತೆ ಅಷ್ಟು ತಲೆಗೆ ಹತ್ತದೇ ಇರ್ತಾರಾ? ಹಾಗಾಗಿ ಯಾವುದೇ ಯಾವುದೇ ಒಂದು ನಾಡಾಗಿರಲಿ, ದೇಶವಾಗಿರಲಿ, ರಾಜ್ಯ ಆಗಿರಲಿ, ನಮ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಮತ್ತು ಇನ್ನೊಬ್ಬರು ನಮ್ಮ ಮೇಲೆ ಬಂದು ದಬ್ಬಾಳಿಕೆ ಮಾಡಲಾರ್ದಂಗೆ ನಾವು ನಮ್ಮ ಒಂದು ಅಸ್ಮಿತೆಯನ್ನು ಕಾಯ್ದುಕೊಳ್ಳೋದಿದೆಯಲ್ಲ, ಅದರಲ್ಲಿ ಯಾವ ತಪ್ಪೂ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯಾವ ನಾನು ಒಬ್ಬ ಕನ್ನಡದ ಒಂದು ಮಗಳಾಗಿ, ಹೆಣ್ಣು ಮಗಳಾಗಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಕನ್ನಡದ ಹೋರಾಟಗಾರರು ಇಂಗ್ಲೀಷನ್ನು ದ್ವೇಷ ಮಾಡ್ತಾ ಇಲ್ಲ, ಹಿಂದಿ ಹೇರಿಕೆಯನ್ನು ಮಾತ್ರ ವಿರೋಧಿಸ್ತಾ ಇದ್ದಾರೆ. ನೀವು ಕೇಳ್ಬೋದು, ಅವ್ರು ಏನು ಹೇಳ್ತಾರೆ ಗೊತ್ತಾ, ಓ ನಿಮಗೆ ಇಂಗ್ಲೀಷ್ ಆಗತ್ತಾ, ಹಿಂದಿ ಮಾತ್ರ ಬೇಡವಾ, ಪ ಏನು ಪರಂಗಿಯವರ ಭಾಷೆ ಆಗತ್ತಾ, ಬ್ರಿಟಿಷರ ಭಾಷೆ ಆಗತ್ತಾ? ಏನೂ ಇಲ್ಲ, ಬ್ರಿಟಿಷರು ಇನ್ನು ಇಲ್ಲಿ ಬಂದು ಏನು ಮತ್ತೆ ರಾಜ್ಯಭಾರ ಮಾಡೋದಿಲ್ಲ. ಆದರೆ ಇವರೇನು ಮಾಡ್ತಾ ಇದ್ದಾರೆ ಗೊತ್ತಾ, ಹಿಂದಿ ರಾಷ್ಟ್ರಭಾಷೆ ಅಂತೂ ಖಂಡಿತ ಅಲ್ಲ, ಅದನ್ನೇ ತಲೆಗೆ ತುಂಬಿಕೊಂಡು ತುಂಬಿಕೊಂಡು ನಾವೆಲ್ಲ ಹಿಂದಿ ಕಡ್ಡಾಯವಾಗಿ ಕಲಿಬೇಕು ಅನ್ನೋ ರೀತಿಯಲ್ಲಿ ನಮಗೆ ಅವರು ಒಂಥರ ಒತ್ತಡ ಹೇರ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಮೊನ್ನೆ ನೋಡಲಿಲ್ವಾ, ನಿತೀಶ್ ಕುಮಾರ್ ಅವರೇ ಹೇಗೆ ತಮಿಳುನಾಡಿನ ಶಾಸಕರಿಗೆ, ಸಂಸದರಿಗೆ ಹೆಂಗೆ ಹೇಳಿದರು, ಯಾಕೆ ಹಿಂದಿಯಿಂದ ಟ್ರಾನ್ಸ್ಲೇಷನ್ ಮಾಡಬೇಕು ಅಂತ? ಯಾಕೆ ಹಿಂದಿಯಿಂದ ಟ್ರಾನ್ಸ್ಲೇಷನ್ ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಬಂದು ಯಾಕೆ ಅವರು ಹಿಂದಿ, ಇಲ್ಲಿ ಬಂದು ಕನ್ನಡ ಕನ್ನಡ ಅವ್ರು ಕಲೀಲಿ, ಅಥವಾ ತಮಿಳ್ನಾಡಿಗೆ ಹೋದರೆ ತಮಿಳ್ನಾಡು ಕಲೀಲಿ, ಎಲ್ಲರೂ ಹಿಂದಿ ಕಲಿಬೇಕು ಅಂತದ್ದು ಏನು? ಸೊ ಈ ಅವರ ಒಂದು ಯಜಮಾನಿಕೆ ಏನಿದೆಯಲ್ಲ ಅದನ್ನು ಧಿಕ್ಕರಿಸೋದಕ್ಕೋಸ್ಕರ. ಆದರೆ ಇಂಗ್ಲೀಷ್ ಬೇಕಾಗುತ್ತೆ, ಯಾಕಂತ ಹೇಳಿದರೆ ಎಲ್ಲ ರಾಜ್ಯದವರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಂದಾಗ ಒಂದು ಕನೆಕ್ಟಿಂಗ್ ಲ್ಯಾಂಗ್ವೇಜ್ ಅಂತ ಬೇಕಲ್ವಾ, ಹಾಗಾಗಿ ಬೇಕಾಗುತ್ತೆ ನಮಗೆ. ಆದರೆ ಇಲ್ಲಿ ಇಂಗ್ಲೀಷ್ನಲ್ಲಿ ಬೋರ್ಡ್ ಹಾಕಿದ ಕೂಡಲೇ ಅಲ್ಲಿ ಬ್ರಿಟಿಷರೆಲ್ಲ ಬಂದು ಇಲ್ಲಿ ಸೆಟ್ಲ್ ಆಗೋದೇನಿಲ್ಲ. ಆದರೆ ಇವರ ವಲಸೆ ಏನಿದೆಯಲ್ಲ ಬಹಳ ಅನಿಯಂತ್ರಿತವಾಗಿ ನಡೀತಾ ಇದೆ. ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ ಬಹಳ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇವರೇ ಬಂದು ಕೂರ್ತಾ ಇದ್ದಾರೆ. ಇವರು ಬಂದು ಕೂರಿದಾಗ ನೆಕ್ಸ್ಟ್ ಕನ್ನಡಿಗರು ತಗ್ಗಿ ಬಗ್ಗಿ ನಡ್ಕೊಂಡು ಅವರು ಏನೋ ವಿಚಿತ್ರ ವಿಚಿತ್ರ ಲಾಜಿಕ್ಗಳಿಗೆ ಬೆಂಡಾಕ್ಕೊಂಡು ನಮ್ಮ ನೆಲದಲ್ಲಿ ಎಷ್ಟೊಂದು ಕಂಪನಿಗಳಲ್ಲಿ ಇದು ನಡೀತಾ ಇದೆ. ಇದು ನಾವು ಒಂದು ಎಕ್ಸ್ಪೀರಿಯನ್ಸನ್ನೇ ಹೇಳ್ತಾ ಇರೋದು, ಏನು ಕತೆ ಕಟ್ಟಿ ಹೇಳ್ತಾ ಇಲ್ಲ. ಸೊ ಇದೆಲ್ಲದಕ್ಕೂ ಕೊನೆ ಆಗಬೇಕು ಅನ್ನೋದಾದರೆ ಈ ಹೋರಾಟಗಾರರು ಕಾಲ ಕಾಲಕ್ಕೆ ಜನರನ್ನು ಎಚ್ಚರಿಸೋದು, ಸರ್ಕಾರನ ಎಚ್ಚರಿಸೋದು ಎಲ್ಲವೂ ಅವಶ್ಯಕ. ಇವಾಗ ನೋಡಿ, ಈ ವಲಸೆ ಎಷ್ಟಾಗಿದೆ ಅಂತ ಹೇಳಿದರೆ, ರೈಲ್ವೆ ಇದೆಯಲ್ಲ, ಈ ರೈಲ್ವೆ ಒಂದು ನೀವು ಪ್ಯಾಟರ್ನ್ ನೋಡಿದರೆ ಗೊತ್ತಾಗುತ್ತೆ. ಉತ್ತರದಿಂದ ಮಾತ್ರ ದಕ್ಷಿಣಕ್ಕೆ ಮಾತ್ರ ಒಂದು ಏಕಮುಖಿ ವಲಸೆ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಟ್ವೀಟ್ ಕೂಡ ಮಾಡಿದ್ದಾರೆ, ಉತ್ತರ ಭಾರತಕ್ಕೆ ಹೋಗಿ ಯಾರಾದರೂ ನಾನು ಸೆಟ್ಲ್ ಆಗಬೇಕು ಅಂತ ಯಾರು ಬಯಸೋದಿಲ್ಲ, ಆದರೆ ಸೌತ್ ಸ್ಟೇಟ್ಸ್ ಏನಿದೆಯಲ್ಲ, ಸೌತ್ ಕ್ಯಾಪಿಟಲ್ ಸಿಟೀಸಲ್ಲಿ ಏನಿದೆಯಲ್ಲ, ಇಲ್ಲಿಗೆ ಬಂದು ಸೆಟ್ಲ್ ಆಗಬೇಕು ಅನ್ನೋದು ಭಾರತದಲ್ಲಿ ಹಲವರ ಡ್ರೀಮ್ ಅಂತ ತಮ್ಮ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಇಲ್ಲಿ ನೋಡಿ, ಕರ್ನಾಟಕದಲ್ಲಿ ನೋಡಿ ಇನ್ನೊಂದು ವಿಚಾರ, ಇಂಟರ್ ಸ್ಟೇಟ್ ಇದೆಯಲ್ಲ, ಇಂಟರ್ ಸ್ಟೇಟ್ ಫೆಸಿಲಿಟಿ ತುಂಬ ಕಡಿಮೆ. ನಾನಿವಾಗ ಮಂಗಳೂರಿನವಳು, ಸೊ ಮಂಗಳೂರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಮಂಗಳೂರಿಗೆ ನಂಗೆ ಬಹಳ ಕಡಿಮೆ, ರೈಲ್ವೆ ಫೆಸಿಲಿಟಿ ಇಲ್ಲ. ಆದರೆ ನೀನು ಯು ಪಿಗೆ ಹೋಗೋದಾದರೆ, ಬಿಹಾರ್ಗೆ ಹೋಗೋದಾದರೆ ನಿಮ್ಗೆ ಅನ್ಲಿಮಿಟೆಡ್ ಇದೆ. ಅಂದರೆ ಇದರ ವಿಚಾರ ಏನು, ಇನ್ನೊಂದು ಅನ್ಲಿಮಿಟೆಡ್ ಇದೆ, ಅದರಲ್ಲಿ ಟೂ ವೇ ಇಲ್ಲ, ಒನ್ ವೇ. ಅಲ್ಲಿಂದ ಇಲ್ಲಿಗೆ ಬರೋದು ಮಾತ್ರ, ಇಲ್ಲಿಂದ ಅಲ್ಲಿಗೆ ಹೋಗೋರು ಏನಿಲ್ಲ. ರೈಲ್ವೆಗಳಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ, ಆಯಿತಾ? ಸೊ ಇದೆಲ್ಲ ಇರಬೇಕಾದ್ರೆ ಎಲ್ಲವನ್ನು ಸರ್ಕಾರ ಮಾಡ್ತಾ ಕೂರ್ಲಿಕ್ಕೆ ಆಗೋದಿಲ್ಲ. ಇದೆಲ್ಲ ನಮ್ಮ ಕಲ್ಚರ್ ಏನಿದೆಯಲ್ಲ, ನಮ್ಮ ಕಲ್ಚರ್, ನಮ್ಮ ಅಸ್ಮಿತೆ, ನಮ್ಮ ಭಾಷೆ, ನೆಲ, ಜಲ, ಇದರ ವಿಚಾರದಲ್ಲಿ ಕಾಲ ಕಾಲಕ್ಕೆ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನು ಈ ಹೋರಾಟದ ಸಂಘಟನೆಗಳು ಮಾಡ್ತವೆ, ಮಾಡ್ಕೊಂಡು ಬಂದಿದ್ದಾವೆ, ಮಾಡಲೇಬೇಕು ಕೂಡ. ಸಣ್ಣ ಸಂಘರ್ಷಗಳೆಲ್ಲ ನಡೀತವೆ, ಅದರಲ್ಲಿ ಏನೂ ತಪ್ಪಿಲ್ಲ. ಸರ್ಕಾರದ ಕೂಡ ನಾವು ತೀರಾ ಏನು ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆಯ ಜವಾಬ್ದಾರಿ ಅವ್ರಿಗಿರೋದ್ರಿಂದ. ಬಟ್ ಫೈನಲಿ ಇದರಿಂದ ಒಳ್ಳೆಯದೇ ಆಗತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.